ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
ಇವತ್ತು ನಮ್ಮ ಜೊತೆ ಡಾಕ್ಟರ್ Veena Bannanje ಅವರಿದ್ದಾರೆ. ಅವರು ದೊಡ್ಡ ತಾತ್ವಿಕ ಚಿಂತಕರು, ಸಂಶೋಧಕರು ಮತ್ತು ಬರಹಗಾರರು, ಪ್ರವಚನಕಾರರು. ಅನೇಕ ಭಾರತೀಯ ತತ್ವಶಾಸ್ತ್ರಗಳನ್ನು ಸಂಶ್ಲೇಷಿಸಿ, ಸಿಂಥಸಿಸ್ ಮಾಡಿ ಅವರು ಭಾಷಣ ಮಾಡ್ತಾರೆ. ಅದರ ಬಗ್ಗೆ ಅವ್ರ ಜೊತೆಗೆ ನಾವು ಇವತ್ತು ತತ್ವಶಾಸ್ತ್ರ ಚಿಂತನೆ ಸಂಭಾಷಣೆ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಒಂದು ಸುದೈವ ಅಂತ ತಿಳ್ಕೊತೀನಿ. ಸ್ವಾಗತ ಮತ್ತು ಎಲ್ಲರ ಪರವಾಗಿ ಸ್ವಾಗತ.
ನಮಸ್ಕಾರ, thank you.
So ಇವತ್ತು ನಾವು ತಾತ್ವಿಕ ವಿಚಾರಗಳನ್ನು ಚಿಂತನೆ ಮಾಡೋಣ. ಸೊ ಮೊದಲನೇದಾಗಿ ನೀವು ನಿಮ್ಮ ಕುಟುಂಬ, ಮನೆತನ, ನಿಮ್ಮ ತಂದೆ ಮತ್ತು ಅಜ್ಜ ಇಬ್ಬರೂ ಮಹಾಪಂಡಿತರು, ಭಾರತದ ಮತ್ತು ಪ್ರಪಂಚದ ಅತ್ಯಂತ ಪ್ರಕಾಂಡ ಪಂಡಿತರಲ್ಲಿ ಒಬ್ಬರು ಅಂತ ಹೇಳ್ಬೋದು. ಅಂಥ ವಾತಾವರಣದಲ್ಲಿ ಬೆಳೆದ ನಿಮಗೆ ಅವರಿಂದ ಏನು ಯಾವ ಥರ ಪ್ರಭಾವಿತರಾಯಿತು? ನೀವು ಅವರನ್ನು ನಿಮ್ಮ ತಂದೆ ಬರಬೇಡ, ಉಪನ್ಯಾಸಕ್ಕೆ ಬರಬೇಡ ಅಂತಲೂ ಹೇಳಿದ್ದೀರಾ. ಸೊ ಯಾವ ಥರ ಪ್ರಭಾವ ಆಯಿತು ಅಂತ ಹೇಳ್ತೀರಾ?
ಸ್ವಲ್ಪ ಹೆಚ್ಚು ಜವಾಬ್ದಾರಿಯ ಪ್ರಶ್ನೆ ಅಂತ ಭಾವಿಸ್ತೇನೆ. ಯಾಕಂದರೆ ನನ್ನ ಬಗ್ಗೆ ಹೇಳೋದು ತುಂಬ ಸುಲಭ, ಹಿರಿಯರ ಬಗ್ಗೆ ಹೇಳೋದಂದಾಗ ನಾನು ಹೆಚ್ಚು ಜವಾಬ್ದಾರಿಯಿಂದ ಮಾತನಾಡಬೇಕು.
ಹಾಗೆ ಹೌದು,
ಬೇಸಿಕಲಿ ತುಂಬ ತುಂಟಾಟದ, ಪೋಲಿತನದ, ಕಿಡಿಗೇಡಿತನದ, ಬಹಳ ಬಹಳ ಒರಟೊರಟಾಗಿ ಇದ್ದಂತಹ ಒಬ್ಬ ಹೆಣ್ಮಗಳು ನಾನು. ಆದರೆ ನನಗೆ ಈಗ ರೆಟ್ರಾಸ್ಪೆಕ್ಟಿವ್ಲಿ ನೋಡಿದರೆ ನೀವು ಹೇಳುವ ನಮ್ಮ ಅಜ್ಜನ ಪರಂಪರೆ, ಅಪ್ಪನ ಪರಂಪರೆ ನೇರವಾಗಿ ಅದರ ಭೌತಿಕ ಅರ್ಥದಲ್ಲಿ ಗೊತ್ತಿರಲಿಕ್ಕಿಲ್ಲ. ಆದರೆ ಜೀವ ಸಂಚಲನದ ದೃಷ್ಟಿಯಿಂದ ನನಗೆ ಗೊತ್ತೇ ಇಲ್ಲದೆ ಅವೆಲ್ಲ ನನ್ನೊಳಗಿವೆಯೋ ಏನೋ ಅನ್ನುವ ಹಾಗೆ ನಾನು ನೋಡಿದ್ದು ನನ್ನ ಅಜ್ಜನನ್ನು 6 ವರ್ಷದ ಒಳಗೆ.
ಬರುತ್ತೆ. ಹ್ಞೂ ಹ್ಞೂ
ನನಗೆ 6 ಆಗುವಾಗ ಅಜ್ಜ ತೀರ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಅವರು ಕೊನೆಯ ಅವರ 2 ವರ್ಷ ಅವರ ಈ ಹಿಪ್ ಬೋನ್ ಫ್ರ್ಯಾಕ್ಚರ್ ಆಗಿ ಅವರು ನೆಲದಲ್ಲಿ ಹೀಗೆ ಹೊಚ್ಚಿಕೊಂಡು ಹೋಗ್ತಿದ್ದದೆಲ್ಲೂ ನಡ್ಕೊಂಡು ಹೋದದ್ದು ಕೂಡ ನಾನು ನಿಂತ ಆಕಾರವನ್ನು ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಜ್ಜ ಏನಾಗಿದ್ರು ಅಂತ ಗೊತ್ತಾಗುವಂತಹ ವಯಸ್ಸಂತೂ ಅದು ಅಲ್ವೇ ಅಲ್ಲ. ಆದರೆ ಯಾಕೋ ಏನೋ ನನ್ನ ಬಾಲ್ಯದಿಂದ ನನಗಿದ್ದದು ಅಜ್ಜನ ಹಾಗಾಗಬೇಕು ಅಂತ. ಅಜ್ಜ ಏನಾಗಿದ್ರು ಅಂತ ಗೊತ್ತಿಲ್ಲದೆ ಅದೊಂದು ಒಳಗಿದ್ದಂತಹ ಬೀಜ ರೂಪದ ಒಂದು ವ್ಯವಸ್ಥೆ, ಅದು ವ್ಯವಸ್ಥೆ ಅಂತಲೇ ನಾನು ಭಾವಿಸ್ತೇನೆ.
ಹ್ಞೂ ಹ್ಞೂ
ತುಂಬ ಚಿಕ್ಕವಳಿದ್ದಾಗ ನಾನು ನೀವು ಹೇಳಿದ ಹಾಗೆ ನಮ್ಮ ಅಪ್ಪನ ಕಾರ್ನಲ್ಲಿ ಹೋಗುವ ಒಂದು ಸಂತೋಷಕ್ಕಾಗಿ ಅವರ ಉಪನ್ಯಾಸಗಳಿಗೆ ಹೋಗ್ತಿದ್ದೆ.
ಹ್ಞೂ
ಅಪ್ಪನಿಗೆ ಬೆನ್ನೋವಿದ್ದದ್ರಿಂದ ಎಲ್ಲಿ ಉಪನ್ಯಾಸಕ್ಕೆ ಹೋಗೋದಿದ್ರು ಅವ್ರು ಕಾರ್ನಲ್ಲಿ ಹೋಗ್ತಿದ್ರು. ಹೀಗಾಗಿ ನನಗೆ ಆಕರ್ಷಣೆ ಅವರ ಜೊತೆ ಕಾರ್ನಲ್ಲಿ ಹೋಗುವ ಒಂದು ಆಕರ್ಷಣೆ.
ಹ್ಞೂ
ಎರಡನೇದ್ದು ಅವರು ಅಲ್ಲಿ ಏನೋ ತರ್ತಾರೆ, ಅಲ್ಲಿಂದ ಅವರಿಗೆ ಬರುವಾಗ ಒಂದಿಷ್ಟು ಹೂವಿನ ಹಾರ ಹಾಕ್ತಾರೆ, ಹಣ್ಣು ಹಂಪಲು ಕೊಡ್ತಾರೆ, ಅದೆಲ್ಲ ಹಿಡ್ಕೊಳ್ಳುವ ಒಂದು ಸಂಭ್ರಮ.
ಹ್ಞೂ
ಯಾಕಂದ್ರೆ ನಾನು ಪುಟ್ಟ ಹುಡುಗಿ, 4-3ನೇ ಕ್ಲಾಸ್ ಇರ್ಬೋದು ನಾನು ಕೊನೆಯ ಉಪನ್ಯಾಸಕ್ಕೆ ಹೋದದ್ದು.
ಹೌದು ಹೌದು, ಪುಟ್ಟ ಹುಡುಗಿ, ಹೌದು ಹೌದು.
ನಾನು ಸತತ ಹೋಗ್ತಿದ್ದೆ. ನನ್ನ ಅಣ್ಣ ಡಂಪ ಅಂತ ಅವನು ತೀರಿಕೊಂಡಲ್ಲ ಅಪ್ಪನಿಗಿಂತ ಮೊದಲು, ಅವನು ನಾವಿಬ್ಬರು ಯಾವಾಗಲೂ ಅಪ್ಪನ ಬೆನ್ನಿಗೆ. ಇದು ಅಪ್ಪ ಏನೋ ಆಗಿದ್ದಾರೆ, ಅಪ್ಪನಿಗೆ ಬಹಳ ಗೊತ್ತಿದೆ, ಅಪ್ಪ ಯಾವುದೋ ಪರಂಪರೆಯನ್ನೆಲ್ಲ ಬಲ್ಲವರು, ಈ ಯಾವುದೂ ಗೊತ್ತಿಲ್ಲದೆ ಹೋಗ್ತಿದ್ದಂತಹ ದಿನಗಳು. ಅಪ್ಪ ಮಾತನಾಡ್ತಾರೆ, ಅಪ್ಪ ದೊಡ್ಡ ಜನ ಅಂತ ಸಹಿತ ಅರ್ಥ ಆಗದ ಒಂದು ದಿನಗಳು. ಆಗ ಹೋದಾಗಲೂ ಹಾಗೆ ಅಪ್ಪ ಅಲ್ಲಿ ವೇದಿಕೆ ಇಳಿದು ಬಂದಾಗ ಒಂದು ದಿನ ಒಂದು ಘಟನೆ ನಡೆದಿತ್ತು. ನಾನು ಅದನ್ನು ಬರೆದಿದ್ದೇನೆ ಕೂಡ, ಬೇರೆ ನನ್ನ ಪಿತಾಮಹ ಪುಸ್ತಕದಲ್ಲೂ ಬರೆದಿದ್ದೇನೆ ಮುನ್ನುಡಿಯಲ್ಲಿ.
ಹ್ಞೂ ಹ್ಞೂ
ಆ ಒಂದು ವೇದಿಕೆ ಯಾವುದೋ ಮಂಗಳೂರಿನದ್ದು ಅಂತ ನನ್ನ ನೆನಪು. ಅಲ್ಲಿ ವೇದಿಕೆಯ ಮಾತು ಮುಗಿಸಿ ನಮ್ಮ ಅಪ್ಪ ಕೆಳಗೆ ಬಂದಾಗ ಅವರ ಕೈಯಲ್ಲಿ ಒಂದಿಷ್ಟು ಹಣ್ಣು ಹಂಪಲು ಹಾರ ಎಲ್ಲ ಇತ್ತು. ನಾನು ಓಡಿ ಹೋಗಿ ಅದನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಆ ಸಂಭ್ರಮದೊಟ್ಟಿಗೆ ಅದನ್ನು ಹಿಡ್ಕೊಂಡು ನಿಂತಾಗ ನಾನು ಬಹುತೇಕ ಅಪ್ಪನ ಮೊಣಕಾಲಿಗೆ ಬರ್ತಿರ್ಬೋದು, ಅಷ್ಟು ಸಣ್ಣ ಹುಡುಗಿ.
ಹ್ಞೂ ಹ್ಞೂ
ಅಪ್ಪ ಒಂದು ನಾಲ್ಕಾರು ಜನ ಗುಂಪು ಸೇರಿ ಅವರ ಸುತ್ತ ಸೇರಿದಾಗ ಏನೇನೋ ಪ್ರಶ್ನೆಗಳು, ನನಗೆ ಉಳಿದದ್ದೆಲ್ಲ ನೆನಪಿಲ್ಲ.
ಹ್ಞೂ ಹೌದು.
ಅಲ್ಲಿ ಒಬ್ಬರು ಅಪ್ಪನನ್ನು ಒಂದು ಪ್ರಶ್ನೆ ಕೇಳಿದರು, ನಿಮ್ಮ ಮಕ್ಕಳಲ್ಲಿ ನಿಮ್ಮ ಹಾಗೆ ಯಾರಾಗ್ತಾರೆ ಅಂತ ನಿಮಗೆ ಅನಿಸುತ್ತೆ ಅಂತ.
ಹ್ಞೂ ಓ ಹ್ಞೂ
ಆಗ ಯಾರಿಗಾದರೂ ಇಂಥದ್ದೊಂದು ಹಸಿವಿದೆ ಅಂತ ನೀವು ಗುರುತಿಸಿದ್ದೀರಾ ಅಂತ. ಆಗ ನಮ್ಮ ಅಪ್ಪ ಹೇಳ್ತಿದ್ರು ಉತ್ತರ ರೂಪವಾಗಿ, ಸಾಮಾನ್ಯವಾಗಿ ಅದು ತಂದೆಯಿಂದ ಮಕ್ಕಳಿಗೆ ಬರೋದಿಲ್ಲ, ಬಹುತೇಕ ಅದು ಮೊಮ್ಮಕ್ಕಳಿಗೆ ಬರ್ತದೆ ಅಂತ.
ಹ್ಞೂ ಹ್ಞೂ
ಆಗ ಇಲ್ಲಿ ನಿಂತ್ಕೊಂಡ ನಾನು ಆ ಪುಟ್ಟ ಮಗು ನನ್ನೊಳಗೆ ಹೇಳ್ತಾ ಇದ್ದೆ, ನಾನು ಕೂಡ ನನ್ನ ಅಜ್ಜನ ಮೊಮ್ಮಗಳೇ ಅಲ್ವಾ ಅಂತ.
ಹ್ಞೂ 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 <laughs> That's good.
So ಆಗಲೂ ನನಗೆ ಅಜ್ಜ ಏನೂ ಗೊತ್ತಿಲ್ಲ, ಅಪ್ಪ ಏನೂ ಗೊತ್ತಿಲ್ಲ, ಬಟ್ ನನ್ನ ಒಳಗಿನ ಬೀಯಿಂಗಿಗೆ ಜೀವ ಸಂಚಲನಕ್ಕೆ ಗೊತ್ತಿದ್ದಿರಬೇಕು ಅಂತ ನಾನು ಅದಕ್ಕೆ ಹೇಳೋದು.
Yeah, ಅಜ್ಜನ ಗೊತ್ತಿಲ್ಲ. ಹೌದು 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 ಹೌದು. ಹ್ಞೂ
ಇದು ಬಿಟ್ಟರೆ ನಿಮಗೆ ನಾನು ಯಥಾರ್ಥ ಹೇಳಬೇಕು ಅಂತಂದರೆ, ಒಂದು 3-4ನೇ ಕ್ಲಾಸ್ನವರೆಗೆ ಹೀಗೆ ಹೋಗ್ತಿದ್ದ ನನ್ನನ್ನು ಒಂದು ದಿನ ಅಪ್ಪ, ನಿನಗೇನು ಕೆಲಸ, ನೀನು ಬರಬೇಡ. ನಿಮಗೆ ಗೊತ್ತು, ಒಂದು ಮಗು ತಯಾರಾಗಿ ಹೊರಟು ನಿಂತಾಗ ಎಂಥ ಖುಷಿಯಲ್ಲಿರುತ್ತೆ ಅಂದರೆ ಅದಕ್ಕೆ ಇನ್ನು ದೇವಲೋಕ ಸಿಕ್ಕಷ್ಟು ಸಂಭ್ರಮ ಅದು.
ಹೌದು ಹೌದು ಹೌದು.
ಅಂಥ ಸಂಭ್ರಮ, ಹೊಸ ಬಟ್ಟೆ ಹಾಕೊಂಡೆಲ್ಲ ನಿಂತಿದ್ದೇನೆ ನಾನು. ಇನ್ನೇನು ಕಾರಿಗೆ ಹೊರಡಬೇಕು, ಒಳಗಿಂದ ಹೊರಟ ಹೊತ್ತು ಪಡಸಾಲೆಯಲ್ಲಿ ಇದ್ದೇನೆ ನಾನು. ಅಪ್ಪ ತನ್ನ ಕೋಣೆಯಿಂದ ಬರಬೇಕು, ನಾನು ಪಡಸಾಲೆಯಲ್ಲಿ ನಿಂತಿದ್ದೇನೆ. ನಿನಗೇನು ಕೆಲಸ, ನೀನು ಯಾಕೆ ಬರ್ತಿ ಅಂತ ಅಂದುಬಿಟ್ರು. ನೀನು ಬರಬೇಡ. ನನಗೆ ನಿಜಕ್ಕೂ ಆ ದಿನ ಅತ್ಯಂತ ದುಃಖದ ಮತ್ತು ನನ್ನಷ್ಟಕ್ಕೆ ಅತ್ತ ದಿನ ಅದು. ನನ್ನನ್ನು ಅಪ್ಪ ಬರಬೇಡ ಹೇಳಿದ್ರಲ್ಲ ಅಂತ. ಆದರೆ ನಾನು ಚಿಕ್ಕಂದಿನಿಂದಲೂ ಅಪ್ಪ ಹೇಳಿದ ಯಾವ ಮಾತನ್ನು ಮೀರಿಲ್ಲ. ಅದು ಏನೇ ಹೇಳಿ ಅಪ್ಪ ಹೇಳಿದ್ದೊಂದು ಮೀರಲಿಲ್ಲ ನಾನು. ಜಗತ್ತಿನ ಎಲ್ಲರೂ ಹೇಳಿದ್ದನ್ನು ಮೀರಿರ್ಬೋದು, ಅಪ್ಪ ಹೇಳಿದ್ದೊಂದು ಮಾತು ಮೀರಿಲ್ಲ ನಾನು.
ಹ್ಞೂ ಹ್ಞೂ
ನನ್ನ ಅಪ್ಪ ನನಗೆ ಇಲ್ಲ ಸಲ್ಲದನ್ನು ಮೀರದ ಹಾಗೆ ಇದನ್ನು ಮಾಡಬೇಡ ಅಂತ ಹೇಳಿಯೇ ಇಲ್ಲ. ಅದರಿಂದ ಅವರು ಹೇಳಿದರೆ ಬಹಳ ಲೆಕ್ಕ ಮಾಡಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ದಿವಸ ನನಗೆ ಇವರು ನನ್ನನ್ನು ಬರಬೇಡ ಅಂದ್ರಲ್ಲ ಅಂತ ದುಃಖ ಆಗೋದ್ರ ಒಟ್ಟೊಟ್ಟಿಗೇನೆ ನನಗೆ ಇನ್ನೇನೋ ಅಪ್ಪ ಸಜೆಸ್ಟ್ ಮಾಡ್ತಾರೆ, ನಾನು ಇನ್ನೂ ಅವರ ಉಪನ್ಯಾಸಕ್ಕೆ ಹೋಗಲಿಕ್ಕಿಲ್ಲ. ನಾನು ಅದನ್ನು ನಿನ್ನೆ ದಿನ ಕೂಡ ಇಲ್ಲಿ ಸಭೆಯಲ್ಲೂ ಹೇಳಿದೆ.
ಹೌದು, ಹೇಳಿದ್ದಾರೆ. ಹೌದು.
ಅಂದಿನಿಂದ ಮೊನ್ನೆ ಮೊನ್ನೆಯವರೆಗೆ ನಾನು ಅಪ್ಪನ ಭಾಷಣವನ್ನೇ ಕೇಳಿಲ್ಲ, ಯಾವ ಉಪನ್ಯಾಸವನ್ನೂ ಕೇಳಲಿಲ್ಲ.
ಹ್ಞೂ
ಸುಮಾರು 19-20 ಇಸುವಿಯ ನಂತರ ನಾನು ಅವರೆಲ್ಲ ಉಪನ್ಯಾಸಗಳನ್ನು ಮತ್ತೆ ಕೇಳಿದ್ದೇನೆ.
ಹ್ಞೂ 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 ಹ್ಞೂ
ಆದರೆ ಅಲ್ಲಿಯವರೆಗೆ ನಾನು ಕೇಳಲಿಲ್ಲ, ಯಾವ ಉಪನ್ಯಾಸಕ್ಕೂ ಹೋಗಲಿಲ್ಲ. ಇದು ಒಂದು ಭಾಗವಾಗಿ ಆದರೆ, ಇದರ ಇನ್ನೊಂದು ಮುಖವಾಗಿ ನಾನು MA ಮಾಡಿ MPhil ಮುಗಿಸಿ ಇನ್ನೇನು ಲೆಕ್ಚರರ್ ಆಗಿ ಜಾಯಿನ್ ಆದಾಗ ನಿಮಗೆ ತರಂಗದ ಸಂತೋಷ್ ಕುಮಾರ್ ಗುಲ್ವಾಡಿ ಗೊತ್ತಿರ್ಬೋದು.
ಹ್ಞೂ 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 ಹ್ಞೂ
ಸಂತೋಷ್ ಕುಮಾರ್ ಗುಲ್ವಾಡಿ ಅವರು ಒಂದು ದಿವಸ ಹೇಳಿದರು, ಆಯ್ತಲ್ಲ ನಿಂದೆಲ್ಲ ಪಾಠ ಓದೋದು, MA ಮಾಡಿದ್ಯಾ, MPhil ಆಯಿತು, ಇನ್ನೂ ಉಪನ್ಯಾಸಕ್ಕೆ ಆದಿ, ಉದ್ಯೋಗ ಹೇಗೂ ಇದೆ, ನೀನು ಅಪ್ಪನ ಜೊತೆಗೆ ಒಂದಿಷ್ಟು ನೀನು ಅಭ್ಯಾಸ ಮಾಡ್ಬೋದಲ್ಲ ಅಂತಂದರು.
ಹ್ಞೂ
ನಾನು ನಗಾಡಿದೆ. ನಗಾಡಿದಾಗ ಅವರು ಕೇಳಿದರು, ಅಲ್ಲ ನೀನು ಅಪ್ಪನನ್ನು ನೋಡಿ ಏನು ಕಲ್ತಿ ಅಥವಾ ಏನು ಕಲಿಬೇಕು ಅಂತಿದ್ದಿ ಅಂತ ಅವರ ಸಹಜ ಪ್ರಶ್ನೆ.
ಹ್ಞೂ ಹ್ಞೂ
ನಿಮಗೆ ಸ್ವಲ್ಪ ಇವತ್ತು ಉದ್ದಟತನ ಅನಿಸಿದ್ರು ಕ್ಷಮಿಸಬೇಕು. ನಾನು ಅವತ್ತು ಸಂತೋಷ್ ಕುಮಾರ್ ಗುಲ್ವಾಡಿಗೆ ಕೊಟ್ಟ ಉತ್ತರ, ನಾನು ನನ್ನ ಅಪ್ಪನನ್ನು ನೋಡಿ ಅವರ ಹಾಗೆ ಆಗಬಾರ್ದು ಅಂತ ಕಲ್ತಿದ್ದೇನೆ ಅಂತ.
ವಾವ್!
ಇದು ಯಾಕೆ ಆ ಮಾತು ಹೇಳಿದ್ದೆ ಅಂತ ಸಹ ನನಗೆ ಗೊತ್ತಿಲ್ಲ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಇದೆಲ್ಲವೂ ಕೂಡ ನನ್ನಿಂದ ಯಾವುದೋ ನುಡಿಸುವುದಂತಲೇ ನಾನು ಎಣಿಸೋದು.
ಹ್ಞೂ ಹೌದು.
ಯಾಕಂದರೆ ನನಗೆ ಏನೂ ಅವರ ಆ ಲೋಕ ಪರಿಚಯವೇ ಇಲ್ಲದೆ ಆಡಿದ ಮಾತುಗಳು. ಸೊ ಅದನ್ನು ಅಪ್ಪನಿಗೆ ಬಂದು ಹೇಳಿದ್ರೆ ಅಪ್ಪ ಸಂತೋಷದಿಂದ ನಕ್ಕಿದ್ರು. ಅವರೇನೋ ಹಾಗೆ ಯಾಕೆ ಹೇಳಿದಿ ಅಂತ ಕೇಳಲಿಲ್ಲ.
ಹ್ಞೂ ಹ್ಞೂ ಸರಿ.
ನಾನು ಪ್ರತಿಯೊಂದು ಬಂದು ಅಪ್ಪಂಗೆ ಹೇಳ್ತಿದ್ವಿ, ಸಂತೋಷ್ ಕುಮಾರ್ ಗುಲ್ವಾಡಿ ಹಿಂಗೆ ಕೇಳಿದ್ರಪ್ಪ, ನಾನು ಹಿಂಗೆ ಹೇಳಿದ್ದೀನಿ ಅಂತ.
ಹ್ಞೂ ಹ್ಞೂ
ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆ ಯಾವುದೇ ಮುಂಬೈಯಲ್ಲೋ ಒಂದು ದಿವಸ ನಾನು ಉಪನ್ಯಾಸ ಮಾಡಲಿಕ್ಕೆ ಕರೆದಿದ್ರು, ಅಲ್ಲಿ ಹೋಗಿದ್ದೆ ನಾನು ಯಾವುದೋ ಕನ್ನಡ ಸಂಘದವರ ಮಾತಿಗೆ. ಅಲ್ಲಿ ಅಚಾನಕ್ ನಮ್ಮ ವಿಜಯಶಂಕರ್ ವಿಮರ್ಶಕರು ಅಲ್ವಾ, ವಿಜಯಶಂಕರ್ ಅವರು ಇದ್ದರು.
ಹ್ಞೂ ಹ್ಞೂ ಯಾರು?
ಅವರ ಜೊತೆಗೆ ಮಿತ್ರ ಹೊಳ್ಳ ಅವರು ಇದ್ದರು. ನನ್ನ ಮಾತು ಮುಗಿಸಿ ನಾನು ಕೆಳಗೆ ಬರ್ತಿದ್ದ ಹಾಗೆ ಮಿತ್ರ ಹೊಳ್ಳ ಮತ್ತು ವಿಜಯಶಂಕರ್ ಇಬ್ಬರೂ ಕೂಡ, ಏನು ಅಪ್ಪನ ಹಾಗೆ ಕಾಣ್ತೀನಿ ನೀನು, ನಿನ್ನ ಚಹರೆಗಳು, ನೀನು ಮಾತನಾಡುವ ಧಾಟಿ, ನಿನ್ನ ಕೈ, ನಿನ್ನ ಮುಖ ಎಲ್ಲ ಅಂತ ಒಮ್ಮೆ ಮಿತ್ರ ಹೊಳ್ಳ ಹೇಳೋದು, ಮತ್ತೊಮ್ಮೆ ವಿಜಯಶಂಕರ್ ಅವರು ಹೇಳೋದು.
ಹ್ಞೂ ಹ್ಞೂ
ಅವರಿಬ್ಬರು ಹಾಗೆ ಮಾತನಾಡ್ತಿರುವಾಗ ನಾನು ಅವರ ಮಗಳೇ ಅನುಮಾನವಾ ಅಂತ ಕೇಳಿದ್ದೇನೆ ನಾನು.
<laughs> ಹೌದು.
ಈ ಥರದ ಒಳಗಿಂದ ಅವರ ಜೊತೆಗೆ ಒಂದು ವಿಶೇಷ ಬಾಂಧವ್ಯ ಅಂತಲೇ ನಾನು ಇದನ್ನೆಲ್ಲ ಭಾವಿಸ್ತೇನೆ. ಒಂದು ಕಡೆ ನನಗೆ ಅಪ್ಪ ಪರೋಕ್ಷವಾಗಿ ಬಹಳ ವಿಶೇಷ ವ್ಯಕ್ತಿ, ಪ್ರತ್ಯಕ್ಷವಾಗಿ ನನಗೆ ನೇರ ಸಂಬಂಧವೇ ಇಲ್ಲದ ಹಾಗೆ ಒಂದು ಬಾಂಧವ್ಯ.
ಹ್ಞೂ
ಯಾಕೆಂದರೆ ಅಪ್ಪ ನನ್ನನ್ನು ಚಿಕ್ಕಂದಿನಿಂದ ನೀವು ಗಮನಿಸಿದರೆ ಪ್ರತಿ ಘಟನೆಗಳಲ್ಲಿ ಅಪ್ಪ ನನ್ನ ಜೊತೆಗೆ ಹೇಗೆ ಇದ್ದರು ಅಂತಂದರೆ, ಬಹುಶಃ ಇಡೀ ಊರಿಗೆ ಊರು ನನ್ನ ವಿರೋಧ ಮಾತಾಡುವಾಗ ಅಪ್ಪ ನನ್ನ ಜೊತೆಗೆ, ಊರಿಗೆ ಊರು ಮಾತ್ರವಲ್ಲ, ಕುಟುಂಬದಲ್ಲಿ ತಾಯಿ ಅಣ್ಣಂದರು ಏನಾದರೂ ವಿರೋಧ ಮಾಡಿದರೆ ಅಪ್ಪ ಸಂಪೂರ್ಣ ನನಗೆ ಸಹಮತ, ಮತ್ತು ಅದೆಲ್ಲವೂ ಮೌನದಿಂದ. ಎಷ್ಟೋ ಸಾರಿ ಒಳಗೆ ಹೋಗಿ ಗಲಾಟೆ ಮಾಡಿದ್ದುಂಟು ನಾನು, ಅಪ್ಪ ನೀವು ಯಾಕೆ ಹೇಳೋದಿಲ್ಲ, ಹೊರಗೆ ಬಂದು ಹೇಳಿ ಅಂತ.
ಹ್ಞೂ
ಮಗಳೇ, ನಿನ್ನನ್ನು ನಾನು ನಂಬಿದ್ದೇನೆ, ನಾನು ನಂಬ್ತೇನೆ ಅನ್ನೋದು ನಿನಗೆ ಗೊತ್ತಿದೆ, ಊರಿಗೆ ಗೊತ್ತಾಗಿ ಏನಾಗಬೇಕು?
ಹ್ಞೂ.
ಈ ಥರ ನನಗೆ ಒಳಗಿಂದ ಬಹಳ ಸ್ಟ್ರಾಂಗ್ ಆದ ಒಂದು ಸಪೋರ್ಟು ಇದೆಲ್ಲ ಇದ್ದದ್ರಿಂದ ಬಹುಶಃ ಇದೆಲ್ಲದರ ಪರಿಣಾಮವೇ ಇವತ್ತು ನನ್ನ ಈ ಆಕಾರ.
ಹೌದು. ಹ್ಞೂ. ಆಫ್ಕೋರ್ಸ್.
ಅದು ಅವರಲ್ಲದಿದ್ದರೆ ಬಹುಶಃ ಸತ್ಯಕಾಮರ ಜೊತೆಗೆ ಹೋಗುವಾಗಲಿ ಅವರು ಹೇಳಿದ ಒಂದು ವಾಕ್ಯ, ಬಹಳ ತಡ ಮಾಡಿದೆ, ಬೇಗ ಹೋಗಬೇಕಿತ್ತು ಅನ್ನುವ ಒಂದು ವಾಕ್ಯವೇ ಅವರು ಅಂತತಃ ಯಾವ ಅರ್ಥದಲ್ಲಿ ಅದನ್ನು ಗ್ರಹಿಸಿದ್ರು ಅಂತ.
ಹೌದು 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 ಹೌದು. ಹ್ಞೂ
ಆಮೇಲೆ ಅವರು ತಂದೆ ಮಗಳು ಅಂತ ಒಂದು ಕೃತಿ ಪ್ರಕಟ ಆಯಿತು, ನನ್ನ ಮತ್ತು ನನ್ನ ಗುರುಗಳ ಪತ್ರ ಸಂವಹನ. ಆ ಪುಸ್ತಕಕ್ಕೆ ನಾನು ಅವರಿಂದ ಒಂದು ಮುನ್ನುಡಿ ಬರೆಸಿದರೆ ಅದರಲ್ಲಿ ಅವರು ಸ್ಪಷ್ಟ ಬರೆದಿದ್ದಾರೆ, ವೀಣಾ ತುಂಬ ಚಿಕ್ಕವಳಿರುವಾಗಲೇ ನಾನು ಅವಳನ್ನು ಗಮನಿಸಿದ್ದೆ, ಅವಳು ಎಲ್ಲರ ಹಾಗೆ ಆಗುವುದಿಲ್ಲ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿತ್ತು.
ಹ್ಞೂ.
ಅಂದಿನಿಂದ ನಾನು ಅವಳನ್ನು ಅವಳು ಹೇಗೆ ಬೇಕೋ ಹಾಗೆ ಬೆಳೆಯಲಿಕ್ಕೆ ಬಿಟ್ಟೆ ಅಂತ. ಅಂದರೆ ಅವರ ಕಣ್ಣು ಯಾವ ಕಾಲಕ್ಕೆ ನನ್ನನ್ನು ಗಮನಿಸಿಕೊಂಡಿದೆ ಅನ್ನೋದನ್ನೆಲ್ಲ ಅವರು ದಾಖಲಿಸಿದ್ದಾರೆ.
ಹೌದು
ಸೊ ಅಂಥ ಪುಣ್ಯವಂತರ ಮನೆಯಲ್ಲಿ ಯೋಗಿನಾಮೇವ ಕುಲೇ ಭವತಿ ಧೀಮತಾಮಂತ ಶ್ರೀಕೃಷ್ಣ ಹೇಳಿದ ಹಾಗೆ ಎಲ್ಲೋ ಯೋಗಭ್ರಷ್ಟರಾದವರು ಯೋಗಿಗಳ ಮನೆಯಲ್ಲಿ ಹುಟ್ಟುವ ಹಾಗೆ ನಾನು ನೋಡ್ತೇನೆ ಅಂತ ಹೇಳ್ತಾನಲ್ಲ, ಅಂಥದ್ದೊಂದು ಪುಣ್ಯಫಲ ಅಂತ ನಾನು ಭಾವಿಸ್ತೇನೆ ಅವರ ಮನೆಯಲ್ಲಿ ಹುಟ್ಟಿದ್ದು. ಅದರ ಫಲವಾಗಿ ನಾನು ಮಧ್ವ ಸಿದ್ಧಾಂತವನ್ನು ಅಥವಾ ಯಾವುದೋ ಪರಂಪರೆಯ ನನ್ನ ತಂದೆ ಹಾಕಿಕೊಟ್ಟ ಯಾವುದೋ ದಾರಿಯನ್ನು ನಡೀತಿದ್ದೇನೋ ಇಲ್ಲವೋ ಅದೆಲ್ಲ ನಿಮಗೆ ಸಂಬಂಧಪಟ್ಟ ವಿಮರ್ಶೆಗಳು.
ಹೌದು ಹೌದು.
ನನಗೆ ನನ್ನ ಅಪ್ಪನಿಗಿರುವ ಆ ವಿಮರ್ಶೆಯೇ ಬೇರೆ ಅಂತ ನನಗೆ ಕಾಣ್ತಿದೆ.
ಬರೀ ಭಾಳ ಸುಂದರವಾಗಿ ಹೇಳಿದ್ದೀರಾ.
<laughs>
ಸೊ ಅವರು, ನೀವು ಹೇಳಿದ್ರಿ ಅವರು ರಾಮಾಯಣ ಹೇಳ್ಕೊಡ್ತಾ ಇದ್ದರು, ಬಟ್ ಒಂದೆರಡು ಸತಿ ಆಯಿತು, ಆಮೇಲೆ ನಿಂತು ಹೋಯಿತು. ನೀವು ಅವರನ್ನು ಕೇಳಲಿಲ್ವ ಆಮೇಲೆ ಮುಂದುವರಿಸೋಣ ಅಂತ ಕೇಳಲಿಲ್ವ ನೀವು ಅವರನ್ನು?
ಅವರು ಎಂದೂ ಹೇಳಿಕೊಡಲೇ ಇಲ್ಲ.
ಇಲ್ಲ ಇಲ್ಲ. ಹ್ಞೂ
ನಾನು 8ನೇ ತರಗತಿಗೆ ಬಂದಾಗ ನನಗೆ ಅನಿಸಿತು ಒಂದು ದಿನ, ಅಪ್ಪ ಊರಿಗೆಲ್ಲ ಪಾಠ ಮಾಡ್ತಾರೆ, ನನಗೆ ಯಾಕೆ ಪಾಠ ಮಾಡಬಾರ್ದು? ಇದರ ಹಿಂದೆ ನಮಗಿಬ್ಬರಿಗೆ ಒಂದು ಥರದ ಪ್ರಚೋದನೆ ಯಾರು ಅಂದರೆ ಭಗವತಿ ಬಲ್ಲಾಳ್ ಅಂತ, ಮುರಾರಿ ಬಲ್ಲಾಳರ ತಂಗಿ.
ಹ್ಞೂ ಹ್ಞೂ
ನಾನು ಅವಳು ತುಂಬ ಆತ್ಮೀಯ ಬಾಲ್ಯದಿಂದ ಒಡನಾಟ, ಏನು ಮಾಡಿದರೂ ಒಟ್ಟಿಗೆ ಮಾಡ್ತಿದ್ವಿ. ನಾನು ಭಗವತಿ ಇಬ್ಬರೊಟ್ಟಿಗೆ ಒಂದು ದಿವಸ ಹೋಗಿದ್ದು, ಆ್ಯಕ್ಚುಲಿ ಅಪ್ಪನ ಹತ್ರ ಪಾಠ ಕೇಳೋಕೆ ಹೋಗಿದ್ದು ನಾವಿಬ್ಬರು. ನಾನು ಫಸ್ಟ್ ಅದನ್ನು ಇನಿಷಿಯೇಟ್ ಮಾಡ್ತೀನಿ ಅಂದಾಗ ಭಗವತಿ ಹೇಳಿದ್ದು ನಾನು ಬರ್ತೇನೆ. ಸೊ ನಾನು ಹೋಗಿ ಅವರಿಗೆ ಹೇಳಿದೆ, ಅಪ್ಪ ನೀವು ಹೇಳಿದ ಟೈಮ್ ಬಂದು ಕೂತ್ಕೋತೀವಿ ಪಾಠ ಹೇಳಿ.
ಹ್ಞೂ ಹ್ಞೂ
ಅವರು ಇಲ್ಲ ಹೇಳಲಿಲ್ಲ.
ಹ್ಞೂ
ಆದರೆ ಎಷ್ಟು ಜಾಣತನ ಮಾಡಿದರು ಅಂದರೆ, ಒಂದು 4 ದಿವಸ ಹೇಳೋದು, ನಾಳೆಯಿಂದ ಪುರ್ಸೊತ್ತಿಲ್ಲ ಮತ್ತೆ ನೋಡುವ ಅನ್ನೋದು, ನಾವು ಮರಿಬೇಕು. ಅಲ್ಲಿವರೆಗೆ ಇಲ್ಲ ಇಲ್ಲ ಪುರ್ಸೊತ್ತಿಲ್ಲ ಪುರ್ಸೊತ್ತಿಲ್ಲ. ಒಂದು 8 ದಿನ ಆಯಿತು, 10 ದಿನ ಮತ್ತೆ ಬರೋದು ನಾವು, ಅಪ್ಪ 8-10 ದಿವಸ ಆಯಿತು ಮುಂದುವರಿಸಲಿಲ್ಲ, ಹಾಂ ಬನ್ನಿ ಅಂತ ಮತ್ತೊಂದು ಸ್ವಲ್ಪ ಹೇಳೋದು, ಮತ್ತೆ ಪುನಃ ಇಲ್ಲ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಇಲ್ಲ ಇಲ್ಲ ಮಾಡಿ ಕಡೆಗೆ ಈಗ ಆಗೋದಿಲ್ಲ, ನಾನು ಅದು ಯಾವುದೋ ಪುಸ್ತಕ ಬರೀತೇನೆ, ಮುಂದಿನ ವರ್ಷ ನೋಡೋಣ, ಹೀಗೆ ಮಾಡ್ತಾ ನಮಗೆ ಹೇಳಲೇ ಇಲ್ಲ.
ಹೌದು. ಇಲ್ಲ. ಹ್ಞೂ
ಹಾಗಂತ ನಾನು ನಿಮಗೆ ಇನ್ನೂ ಒಂದು ಘಟನೆ ಹೇಳಬೇಕು. ಅವರು ಈ ರಾಮಾಯಣವನ್ನು ಹೇಳಲಿಲ್ಲ.
ಅಥವಾ ಮಹಾಭಾರತ, ಭಾಗವತ, ಭಗವದ್ಗೀತೆ ಯಾವುದನ್ನು ನಮಗೆ ಹೀಗೆ ಅಂತ ಪಠ್ಯವನ್ನು ಪರಿಚಯ ಕೂಡ ಮಾಡಲಿಲ್ಲ. ತನಗೆ ಬೆನ್ನು ನೋವಿದ್ದಾಗ ದ್ವಾದಶ ಸ್ತೋತ್ರವೊಂದು ಕಲಿಸಿದ್ದಾರೆ.
ಹ್ಞೂ ಹ್ಞೂ
ಆಗ ನಾವಿನ್ನೂ ಪುಟ್ಟ ಮಕ್ಕಳು, ಅವರು ಮಲ್ಕೊಳ್ಳುವ ಸ್ಥಿತಿಯಲ್ಲಿದ್ದರು 6 ತಿಂಗಳ ಕಾಲ. ಹಾಗಾಗಿ ಅವರು ನಮಗೆ ನಿರಂತರವಾಗಿ ಅದನ್ನು ಬೆಳಿಗ್ಗೆ ನಾವು ದೇವರಿಗೆ ಸುತ್ತು ಬರುವಾಗ ಅದನ್ನು ಹೇಳುವ ಹಾಗೆ ನಮಗೆ ದ್ವಾದಶ ಸ್ತೋತ್ರವನ್ನು ಹೇಳಿಕೊಟ್ಟಿದ್ದಾರೆ. ಅದೊಂದು ಬಿಟ್ಟರೆ ನಮಗೆ ಯಾವುದನ್ನು ಕಲಿಸಿದ್ದೇ ಇಲ್ಲ. ಆದರೆ ನಾನು ವೈಯಕ್ತಿಕವಾಗಿ ಅವರನ್ನು ಈ ವಿಷಯದಲ್ಲಿ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳೋದಾದರೆ, ಇಂಥ ದಾರಿಯ ನಡೆಯಲ್ಲಿ ಒಂದು ಸಾರಿ ನನ್ನ 10ನೇ ತರಗತಿಯಲ್ಲಿ ಸಾಕಷ್ಟು ಪ್ರಶಸ್ತಿಗಳು ನನಗೆ, ಬೇಕಾದಷ್ಟು ಸರ್ಟಿಫಿಕೇಟ್ಗಳು, ಅದು ಸ್ಪೋರ್ಟ್ಸ್ನಲ್ಲಿ, ಗೇಮ್ಸ್ನಲ್ಲಿ, ನಾಟಕದಲ್ಲಿ, ಪ್ರಬಂಧ ಬರೆಯೋದು, ಕವಿತೆ ಬರೆಯೋದು, ಭಾಷಣ ಸ್ಪರ್ಧೆ, ಪ್ರತಿಯೊಂದರಲ್ಲೂ ಒಂದು 50 ಸರ್ಟಿಫಿಕೇಟ್ ಇದ್ದಿರಬಹುದು, 50 ಕಪ್ಸ್.
ಹ್ಞೂ ಹ್ಞೂ
ನನ್ನ ಅಮ್ಮನಿಗೆ ಬಹಳ ಹೆಮ್ಮೆ. ಅವಳು ಬಂದುಬಿಟ್ಟು ಇಂದಲೇ ತುಳುವಿನಲ್ಲಿ ಇಗೊಳ್ಳಿ ನೋಡಿ ವೀಣನಿಗೆ ಎಷ್ಟು ಪ್ರಶಸ್ತಿ ಬಂದಿದೆ ಅಂತ.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅವರು ಹೀಗೆ ತಗೊಂಡು ಒಂದೊಂದೇ ಹೀಗೆ ಪ್ರಶಸ್ತಿ ಪತ್ರವನ್ನು ಹೀಗೆ ಒಂದು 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 ಮಾಡಿ ಅಷ್ಟು 50 ನೋಡಿದ ಹಾಗೆ ಮಾಡಿ, ನಾನು ಅಲ್ಲೇ ನಿಂತಿದ್ದೇನೆ.
ಹ್ಞೂ ಹ್ಞೂ
ನನಗೆ ಕೇಳಿದರು, ಮಗಳೇ ಇದಕ್ಕೆ ಉಪ್ಪು ಹಾಕಿ ನೆಕ್ಕಿ ನೋಡಿದ್ದೀಯಾ, ಏನಾದರೂ ರುಚಿ ಬರ್ತದಾ ಅಂತ. ಅಂದರೆ ನೋಡಿ, ನೆಗೆಟಿವ್ ಮಾತಾಡಿ ಮಕ್ಕಳನ್ನು ಕಡಿಮೆ ಮಾಡಬಾರ್ದು, ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದಕ್ಕೆ ತದ್ವಿರುದ್ಧವಾದ ರೀತಿ ನಮ್ಮ ಅಪ್ಪನದು.
ಹೌದು. ಹ್ಞೂ
ಅವರು ಹಾಗೆ ಹೇಳಿದ ಕೂಡಲೇ ನನಗನ್ಸಿದ್ದು, ಇದರ ಆಚೆಗೆ ಏನೋ ಇದೆ ಅಂತ ನಮ್ಮ ಅಪ್ಪ ಸಜೆಸ್ಟ್ ಮಾಡ್ತಿದ್ದಾರೆ, ಇದು ಫೈನಲ್ ಅಲ್ಲ ಅಂತ ನಾನು ಒಳಗಿದ್ದು ಹೇಳ್ತಿತ್ತು.
ಇದು ಮಾಡ್ತೀನಿ. ಹೌದು.
ಹೀಗೊಂದು ಒಳಗಿನ ಸಂವಹನಕ್ಕೆ ಅಪ್ಪ ನನ್ನನ್ನು ಪ್ರಚೋದಿಸ್ತಲೇ ಇದ್ರು ಅಂತ ಕಾಣ್ತದೆ.
ಹ್ಞೂ ಹ್ಞೂ
ಹೀಗಾಗಿ ಒಂದು ರಾಮಾಯಣವನ್ನಾಗಲಿ ಭಗವದ್ಗೀತೆಯನ್ನು ಓದಿ ಹೇಳಲಿಲ್ಲ ಅಂತಂದೆ. ಈ ಕಡೆಯಿಂದ ಯಾವುದೋ ಒಂಚೂರು ನಾವು ದೊಡ್ಡವರು ಅಂತ ಭಾರಿ ಮೆರೆದಾಡುವಾಗ ಅದು ಅಲ್ಲ ಅಂತ ನಿಧಾನಕ್ಕೆ ಎಚ್ಚರಿಸ್ತಾ ಇದ್ರು, ಇದಲ್ಲ, ನೀನೇನಿದು ದೊಡ್ಡದಲ್ಲ.
ಹ್ಞೂ ತಪ್ಪು. ಈಗೂನು ಸ್ವಲ್ಪ ಕಡಿಮೆ ಮಾಡಿ. ಹೌದು. ಹ್ಞೂ
ಸೊ ಇದು ಎರಡು ಅವರ ನಡೆ. ಆದರೆ 19ನೇ ಇಸ್ವಿಗೆ, 2019ನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ನನಗೆ KS ನಾರಾಯಣಾಚಾರ್ಯರ ಭಾಗವತದ ಪ್ರೇರಣೆ ಆದಾಗ ನಾನು ಓದಬೇಕು ಅಂತ ತೊಡಗಿ ಅದರಲ್ಲಿ ಮುಳುಗಿ ನಾನೇ ಟೆಕ್ಸ್ಟನ್ನು ತಂದು ಓದುವುದಕ್ಕೆ ಶುರು ಮಾಡಿದ ನಂತರ 2020ರಲ್ಲಿ ನಾನು ಮಾರ್ಚ್ 4ನೇ ತಾರೀಕು, ಅಪ್ಪ 7ನೇ ತಾರೀಕು ಮಾರ್ಚು ಬೆಂಗಳೂರಿಂದ ಹೊರಡಬೇಕು, ನಾನು 4ನೇ ತಾರೀಕು ಹೊರಡಬೇಕು ಧಾರವಾಡಕ್ಕೆ. ಧಾರವಾಡದಲ್ಲಿ 5, 6, 7 ನಾನು ಬಸವ ಅಕ್ಕ ಅಲ್ಲಮ್ಮನನ್ನು ಮಾತನಾಡಬೇಕು. 4ನೇ ತಾರೀಕು ಅವರು ಅವರ ಶಿಷ್ಯರ ಮನೆಯಲ್ಲಿದ್ದರು. ನಾನು ಅವರಿಗೆ ನಮಸ್ಕಾರ ಮಾಡಿದೆ ಅಪ್ಪನಿಗೆ, ಅಪ್ಪ ನಾನು ಹೊರಟಿದ್ದೇನೆ, ನನಗೆ ಹೀಗೆ ಹೋಗಬೇಕು. ಅವರು ಕೂಡಲೇ ಹೇಳಿದರು, ಓಹೋ ನೀನು ಹೋಗ್ತಿದ್ದೀಯಾ, ನೀನು 7ನೇ ತಾರೀಕು ನನ್ನ ಜೊತೆ ಬರ್ತೀಯ ಅಂತ ನಾನು ಮಾಡಿದ್ದೆ. ಯಾಕಂದರೆ 8ನೇ ತಾರೀಕು ಉಡುಪಿಯಲ್ಲಿ ಭಾಷಣ ಇತ್ತು. ಸೊ ಅವರು ಏನು ಎಸ್ಯೂಮ್ ಮಾಡಿದರು, 7ನೇ ತಾರೀಕು ನನ್ನ ಜೊತೆಗೆ ಇವಳು ಬರ್ತಾಳೆ, ನಾನು ಅವಳ ಜೊತೆಗೆ ಹೋಗ್ಬೋದು ಅಂತ ಅವರು ಭಾವಿಸಿದ್ರು ಅಂತ ಕಾಣ್ತದೆ.
ಹ್ಞೂ
ಓ ನೀನು 8ನೇ ತಾರೀಕು ನನ್ನ ಜೊತೆ ಬರ್ತೀನಿ ಅಂತ ನಾನು ಮಾಡಿದ್ದೆ, ನೀನು ಬರಲ್ವಾ, ನೀನು ಈಗಲೇ ಹೋಗ್ತೀಯಾ? ಅಪ್ಪ ಹೌದಪ್ಪ, ಇದು ಬಹಳ ಮುಂಚಿತ ಒಪ್ಪಿಕೊಂಡದ್ದು ಧಾರವಾಡದ ಭಾಷಣ, ಅದು 5, 6, 7ಕ್ಕೆ 3 ದಿನ ನಾನು ಅಕ್ಕ ಬಸವ ಅಲ್ಲಮ್ಮ ಮಾತಾಡಬೇಕು.
ಅಂತ ಅಂದದ್ದಕ್ಕೆ, ಓಹೋ ಹೌದಾ, ಆಗಲಿ, ನಾನು ಪ್ರಥಮ ಸರಣಿ ಭಾಷಣ ಮಾಡೋದದು, ಅಲ್ಲಿಯವರೆಗೆ ನಾನು ಸರಣಿ ಭಾಷಣ ಮಾಡಿದ್ದಿಲ್ಲ.
ಹ್ಞೂ ಹ್ಞೂ ಭಾಷಣ. ಹ್ಞೂ ಹ್ಞೂ
ಅಪ್ಪ, ನಾನು ಈ 3 ದಿವಸ ಸರಣಿ ಭಾಷಣ ಒಪ್ಕೊಂಡದ್ದು ಪ್ರಥಮ ಅಪ್ಪ, ಹೋಗಬೇಕು, ನಾನು ಅಲ್ಲಿಂದಲೇ 7ನೇ ತಾರೀಕು ಹೊರಟು 8ಕ್ಕೆ ಬರ್ತೇನೆ, ನಾನು ಹೋಗಿ ಬರ್ತೇನಪ್ಪ ಅಂತ ನಮಸ್ಕಾರ ಮಾಡುವಾಗ ಅವರೊಂದು ಮಾತು ಹೇಳಿದರು. ನನ್ನ ಮಾತನ್ನು ಮುಂದುವರಿಸುವವರು ಯಾರು ಅನ್ನುವ ಚಿಂತೆ ಇತ್ತು, ಮಗಳು ಸಿದ್ಧಳಾದಳು ಅಂತ.
ಹಾಂ ಹ್ಞೂ ಹ್ಞೂ
ಇದು ನನಗೆ ತುಂಬ ಅಂದರೆ ತುಂಬ ನಿರೀಕ್ಷಿತ. ಅವರ ಜೀವಿತಾವಧಿಯಲ್ಲಿ ಒಂದೇ ಒಂದು ದಿನ ಅವರು ನನಗೆ, ನೀನು ಮಾತನಾಡ್ತಿರೋದು ಸರಿ ಇದೆ, ನನಗೆ ಇಷ್ಟವಾಗಿದೆ, ನೀನು ಮುಂದುವರಿಸು, ಅಥವಾ ಇದು ಸರಿ ಇಲ್ಲ ಹೀಗೆ ಮಾತನಾಡು, ಒಂದನ್ನು ಹೇಳಿದವರಲ್ಲ. ಅವರು ಹೇಗೆ ತನ್ನ ತಂದೆಯ ಬಗ್ಗೆ ಹೇಳ್ತಾರಲ್ಲ, ಹಾಗೆ ನನಗೂ ಒಳಗೊಂದು ಬಹಳ ಒಳಗೊಳಗೆ, ಇವರು ಯಾಕೆ ಏನು ಹೇಳಲ್ಲ, ಇವರಿಗೆ ಇಷ್ಟವಿಲ್ವಾ, ಇಷ್ಟ ಇಲ್ಲದಿದ್ದರೆ ಇಷ್ಟ ಇಲ್ಲ ಅಂತ ಹೇಳಿ, ಅಥವಾ ಕಷ್ಟ ಇದ್ದರೆ ಕಷ್ಟ ಅಂತ ಹೇಳಿ, ಸರಿ ಇಲ್ಲದಿದ್ದರೆ ಸರಿ ಇಲ್ಲ ಅಂತ ಹೇಳಿ ಅಂತ ತುಂಬ ನಿರೀಕ್ಷೆ ಇತ್ತು.
ಹೌದು ಹೌದು.
ಎಂದೂ ವ್ಯಕ್ತಪಡಿಸಿದ್ದಿಲ್ಲ.
ಹ್ಞೂ ಹ್ಞೂ
ಆವತ್ತು ಆ ಮಾತು ನನಗೆ ತುಂಬ ಆಶ್ಚರ್ಯ, ಇದು ಏನು ಅಪ್ಪ ಹೇಳ್ತಿರೋದು ಅಂತ. ಅಷ್ಟೊತ್ತಿಗೆ ಅಲ್ಲೇ ಕೂತಿದ್ದ ಅವರ ಶಿಷ್ಯರೊಬ್ಬರು, ಈಗಾಗಲೇ ನಾವು ಮಾತನಾಡಿಕೊಂಡ ಹಾಗೆ ಮಾಧ್ವರು, ಅವರು ವಚನ ಮಾತಾಡೋದು ಆಚಾರ್ಯರೇ ಅಂತ ಅಂದರು.
ಹ್ಞೂ ಹ್ಞೂ
ಆಗಲೂ ನಮ್ಮ ಅಪ್ಪ, ಅವಳು ಏನಾದರೂ ಮಾತನಾಡಲಿ, ನಿನಗೆ ಒಳ್ಳೆಯದಾಗಲಿ ಮಗಳೇ ಅಂತ ಹಾಗೆ ಹೇಳಿ ಕಳುಹಿಸಿದರು. ಅದಾದ ನಂತರ ನನಗೆ ಅನಿಸ್ತದೆ, ಅಂದಿನಿಂದ ನಿಮಗೆ ನಾನು ಲಿಟರಲಿ ಹೇಳೋದಾದರೆ ಅವರು ನನ್ನನ್ನು ಬಿಡದೆ ನಡೆಸ್ತಿದ್ದಾರೆ, ಬಿಡದೆ. ಯಾಕಂದರೆ ಇದೆಲ್ಲ ನಾನು ಹೇಳಿದರೆ ಸುಮ್ಮನೆ ಪವಾಡ ಮಾಡ್ತೇನೆ ಅಂತಾಗುತ್ತೆ.
ಹೌದು ಹೌದು.
ಅವರು he has taken his task, ಅವರು ನಡೆಸೋದು. ಯಾಕಂದರೆ ನನಗೆ ಯಾವುದು ನನ್ನ ಜೀವನದ ಕಲ್ಪನೆಯಲ್ಲೂ ಇರಲಿಲ್ವೋ ಅಂಥ ರಾಮಾಯಣವನ್ನು, ಅಂಥ ಮಹಾಭಾರತವನ್ನು, ಅಂಥ ಭಾಗವತವನ್ನು, ಅಂಥ ಭಗವದ್ಗೀತೆಯನ್ನು ಓದಿಸುವುದೂ ಕೂಡ ಅವರು ಮಾಡಿದ ನನ್ನ ಒಳಗಿನ ಟ್ರಾನ್ಸ್ಫಾರ್ಮೇಷನ್ ಅಂತಲೇ ನಾನು ಭಾವಿಸ್ತೇನೆ.
ಹೌದು ಹೌದು.
ಅದು ಯಾವ ಪರಿ ಮಾಡಿದರು ಅಂತಂದರೆ, ಅದಕ್ಕೆ ಹೇಗೆಲ್ಲ ಅವರ ಮಾಸ್ಟರ್ ಪ್ಲ್ಯಾನ್, ಅದಕ್ಕೆ ಕಾಸ್ಮಿಕ್ಕಿನ ಒಂದು ಸಪೋರ್ಟ್ ಎಲ್ಲ ಹೇಗಿದೆ ಅಂತಂದರೆ, ಅವರ ಮರಣದ 14ನೇ ದಿನ, ನಾನು ಅಷ್ಟೂ ದಿನ ಉಡುಪಿಯಲ್ಲಿ ಕ್ರಿಯೆ ಮುಗಿಸಿ, ಅಷ್ಟು ದಿನದ ನಂತರದ 14ನೇ ದಿನ ಕೊರೋನಾ ಆದದ್ರಿಂದ ಚಿಕ್ಕಮಗಳೂರು ರೂಟಲ್ಲಿ ನಾವು ಕಾರ್ನಲ್ಲಿ ಬರ್ತಿದ್ದೇವೆ.
ಸಪೋರ್ಟ್.
ಇನ್ನೂ ನಾನು ಅಪ್ಪನ ಮನೆಯಿಂದ 5 ತಾಸು ಬಂದಿಲ್ಲ. ನಾನು ಅಷ್ಟರವರೆಗೂ ನನ್ನ ಜೀವಿತಾವಧಿಯಲ್ಲಿ ವಚನಗಳನ್ನು ಬಿಟ್ಟರೆ ಬೇರೆ ಮಾತಾಡಿಲ್ಲ. ಅದಕ್ಕೂ ಮೊದಲು ಮಾತಾಡಿದರೆ ಸ್ತ್ರೀವಾದಿ ವಿಷಯ ಮಾತನಾಡಿದ್ದೇನೆ, ಎಂದೂ ಪಾರಂಪರಿಕ ಶಾಸ್ತ್ರೀಯ ವಿಷಯ ಮಾತನಾಡಿದವಳಲ್ಲ. 14ನೇ ದಿನ ಇನ್ನು 5 ತಾಸು ಬಂದಿದ್ದೇನೆ, ಚಿಕ್ಕಮಗಳೂರು ದಾಟ್ತಾ ಇದ್ದೇವೆ ನಾವಿನ್ನು ಬೇಲೂರು ಹತ್ರ ಹತ್ರ. ನನಗೆ ಒಂದು ಫೋನ್ ಬಂತು. ನನ್ನನ್ನು ಎಂದೂ ಅವರು ಉಪನ್ಯಾಸಕ್ಕೆ ಕರೆದವರಲ್ಲ, ಅವರೊಬ್ಬ ಯಕ್ಷಗಾನ ಕಲಾವಿದರು, ದತ್ತಾತ್ರೇಯ ಅಂತ. ಅವರು ನನಗೆ ದತ್ತಮೂರ್ತಿ ಅಂತ. ಅವರು ನನಗೆ ಫೋನ್ ಮಾಡಿ, ವೀಣಾ ಅವರೇ, ನಾನು ನಿಮಗೊಂದು ಬಹಳ ಮುಖ್ಯ ಉದ್ದೇಶಕ್ಕೆ ಕರೆ ಮಾಡಿದ್ದೇನೆ. ಹೇಳಿ ದತ್ತಮೂರ್ತಿಯವರೇ, ನೀವು ರಾಮಾಯಣ ಮಾತಾಡಬೇಕು. ನನಗೆ ಒಂದು ಸಾರಿ ದಿಗಿಲು ದಿಗಿಲು, ಯಾಕೆಂದರೆ ನಾನು ರಾಮಾಯಣ ಓದಿಲ್ಲ.
ಹ್ಞೂ ಇದೆಲ್ಲ.
ನಾನಾಗಿನ್ನೂ ಭಾಗವತ ಓದಿ ಮುಗಿಸ್ತಾ ಇದ್ದೆ. ಭಗವದ್ಗೀತೆ ಒಂದೆರಡು ಸಾರಿ ಪಾಠ ಮಾಡಿಕೊಂಡಿದ್ದೆ. ನನಗೆ ನಾನು ಯಾರಿಂದಲೂ ಅಲ್ಲ, ನನಗೆ ನಾನೇ ಪಾಠ ಮಾಡಿಕೊಂಡಿದ್ದೆ. ರಾಮಾಯಣ ಓದಿಯೇ ಇಲ್ಲ. ತಕ್ಷಣ ಅಯ್ಯೋ ನಾನು ರಾಮಾಯಣ ಓದಿಲ್ಲ, ನಾನು ಹೇಗೆ ಅಂತ ಹೇಳಬೇಕು ಅಂತ ಹೊರಡುವಾಗ ಒಳಗಿನ ಮಾತು ಹೇಳಿತು, ಇಲ್ಲ ಹೇಳಬೇಡ, ಇಲ್ಲ ಹೇಳಬೇಡ ಅಂದರೆ ನನ್ನಲ್ಲಿ ತಯಾರಿ ಬೇಕಲ್ಲ. ನಾನು ತಕ್ಷಣ ಒಂದು ಪ್ರಶ್ನೆ ಕೇಳಿದೆ, ನಿಮಗೆ ಯಾವಾಗ ಮಾತನಾಡಬೇಕು? ಬೇಕಾದಷ್ಟು ಸಮಯ ಇದೆ ಏಪ್ರಿಲಿಗೆ. ನೋಡಿ, ಡಿಸೆಂಬರ್ನಲ್ಲಿ ಅವರು ಕೇಳೋದು ನನ್ನನ್ನು, ಏಪ್ರಿಲ್ ತನಕ ನಿಮಗೆ ಸಮಯ ಇದೆ. ನಾನು ಇಲ್ಲ ಹೇಳಲಿಲ್ಲ. ನಾನು ಬಹಳ ಖಚಿತವಾಗಿ ಆಯಿತು ನಾನು ಮಾತನಾಡ್ತೇನೆ. ಹಾಗೆ ಶುರುವಾದ ನನ್ನ ಶಾಸ್ತ್ರೀಯ ಪರಂಪರೆಯ ಭಾಷಣ ನೀವು ನಂಬ್ತಿದ್ರೆ 2020 ಡಿಸೆಂಬರ್ 13 ನಮ್ಮಪ್ಪ ತೀರ್ಕೊಂಡಿದ್ದು. 21ನೇ ಇಸ್ವಿಯ ಜಾನ್ವರಿ, ಫೆಬ್ರವರಿ, ಮಾರ್ಚ್ ಹೇಗೂ ನಾನು ಓದ್ತಿದ್ದದ್ದು, ಅಪ್ಪನ ಸಂಸ್ಮರಣಾ ಸಭಾ ಎಲ್ಲ ಅಪ್ಪನ ಕಾರ್ಯಕ್ರಮಗಳಲ್ಲೇ ಇದ್ದೆ.
ಹೌದು. ಹ್ಞೂ
ಇದರ ಜೊತೆಗೆ ನಾನು ಫಸ್ಟ್ ರಾಮಾಯಣದ ಮಾತಿಗೆ ತಯಾರಾದದ್ದು. ಅಂದಿನಿಂದ ಇವತ್ತಿನವರೆಗೆ ನಾನು ಹಿಂತಿರುಗಿ ನೋಡಿಲ್ಲ. ನಾನು ಮಾತನಾಡ್ತಿರೋದು ಒಂದು ಭಾಗವತ, ಇಲ್ಲದಿದ್ದರೆ ಭಗವದ್ಗೀತೆ, ಇಲ್ಲ ರಾಮಾಯಣ, ಇದೇ ವಿಷಯಕ್ಕೆ ಕರೀತಾರೆ. ವಚನದ ಬಗ್ಗೆ ಮಾತನಾಡಿಸ್ತಿದ್ದವ್ರು ನನ್ನನ್ನು ಮರ್ತರೇನೋ ಅನ್ನುವ ಹಾಗೆ ವಚನದ ವಿಷಯಗಳಿಲ್ಲ.
ಹ್ಞೂ ಹ್ಞೂ ಹೇಳಿ.
ನಾನು ಯಾರಿಗೂ ಇಲ್ಲ ಹೇಳಿಲ್ಲ, ನಾನು ವಚನ ಮಾತಾಡಲ್ಲ ಅಂತ ಹೇಳಿಲ್ಲ, ಅಥವಾ ಯಾರಿಗೂ ನಾನಿನ್ನು ರಾಮಾಯಣವೇ ಮಾತಾಡೋದು ಭಾಗವತವೇ ಮಾತಾಡೋದು ಅಂತ ಹೇಳಿಲ್ಲ.
ಹ್ಞೂ ಇಲ್ಲ.
ನಾನು ಈಗಲೂ ಓಪನ್, ನಾನು ಎಲ್ಲ ಕಡೆಗೂ ಯಾರಿಗೂ ವಿಷಯ ಬಹಳ ಇದನ್ನೇ ಅಂತ ಖಂಡಿತ ಅದನ್ನು ಕಡ್ಡಾಯ ಮಾಡಿಲ್ಲ. ಆದರೆ ಅವರ ವ್ಯವಸ್ಥೆ, ನಾನು ಇದಕ್ಕೊಂದು ಅಂಡರ್ಲೈನ್ ಮಾಡಬಹುದಾದ ಒಂದು ಮಾತನ್ನು ನನ್ನ ಗುರುಗಳು ಹೇಳಿದ್ದನ್ನು ಹೇಳ್ತೇನೆ ನಿಮಗೆ.
ಹೌದು. ಹ್ಞೂ
ನನ್ನ ಗುರುಗಳು ಈಗ ಅವರು ಬದುಕಿದ್ದ ಕಾಲಘಟ್ಟದಲ್ಲಿ, ಈಗಲ್ಲ, ಒಂದು ಮಾತು ಹೇಳಿದರು, ಮಗಳೇ ನೀನು ನನ್ನನ್ನು ಸುಲಭವಾಗಿ ದಾಟುತ್ತಿ, ನಿನ್ನ ಅಪ್ಪನನ್ನು ದಾಟುವುದು ಬಹಳ ಕಷ್ಟವಿದೆ.
ಹ್ಞೂ
ಈಗೆಲ್ಲ ನೆನಪಾಗತ್ತೆ ನನಗೆ.
ಹೌದು ಹೌದು.
ಹೌದು, ನನ್ನ ಗುರುಗಳು ಯಾವ ಅರ್ಥದಲ್ಲಿ ಹೇಳಿದರು ಅಂತ. ಯಾಕೆ ಅಂತ ನೀವು ಕೇಳ್ಬೋದು, ಯಾಕೆ ಕಷ್ಟ? ಕಷ್ಟ ಯಾಕೆಂದರೆ ಬಹಳ ಜನಕ್ಕೆ ನಾನು ರಾಮಾಯಣ ಮಾತಾಡ್ತೇನೆ, ಭಾಗವತ ಮಾತಾಡ್ತೇನೆ, ಭಗವದ್ಗೀತೆ ಮಾತಾಡ್ತೇನೆ, ನಾನೇನು ಅಪ್ಪನನ್ನು ಕಾಪಿ ಮಾಡೋಕೆ ಹೊರಟಿದ್ದೇನೆ ಅಥವಾ ಅಪ್ಪನ ಜಾಗ ತುಂಬಲಿಕ್ಕೆ ಹೊರಟಿದ್ದೇನೆ ಅಂತ ಏನಾದರೂ ಅನಿಸಿದರೆ ಅದರಷ್ಟು ಮೂರ್ಖತನದ ವಿಚಾರವೇ ಇಲ್ಲ. ನನಗೆ ಅಂಥ ವಿಚಾರಗಳಿಲ್ಲ. ಒಂದನೇದ್ದು. ಎರಡನೆಯದ್ದು, ಅಪ್ಪನಿಗೊಂದು ಇತ್ತಲ್ಲ ಸಾಕು ಮಾತು ಅಂತ, ಅದು ನನಗೆ ಈಗಲೇ ಬಂದಿದೆ. ನನಗೆ ಯಾವಾಗ ನಿಲ್ಲಿಸುವುದು ಅನ್ನುವ ಸ್ಥಿತಿ ಬಂದಿದೆ. ಆದರೆ ನನ್ನನ್ನು ನಿಲ್ಲಿಸದ ಹಾಗೆ ಅವರು ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ನನ್ನ ಮೇಲೆ ಒತ್ತಡ ಅಂತ ಅನ್ನಿಸುವ ಹಾಗೆ ಮಾತಿಗೆ ಹಚ್ಚುತ್ತಿದ್ದಾರೆ. ಕಳೆದ ವರ್ಷ ಒಂದು ಹಂತ ಬಂತು, ನಾನು 5 ಬಾರಿ ಭಾಗವತ ಮಾತನಾಡಿದೆ, ಬಹುಶಃ 3 ಬಾರಿ ರಾಮಾಯಣ ಆಯಿತು, 3 ಬಾರಿ ಭಗವದ್ಗೀತೆ ಆಯಿತು. ನನ್ನ ಒಳಗೆ ಅನ್ನಿಸ್ತಿತ್ತು, ಸಾಕಪ್ಪ, ನಾನು ಎಷ್ಟು ಮಾತಾಡಬೇಕು ಅಂತ ಅಪೇಕ್ಷೆ ಪಡ್ತಿ, ನನಗೆ ನನ್ನ ಮಾತು ನಿಲ್ಲಿಸು.
ಹ್ಞೂ
ನೀವು ನನ್ನ ವಾಟ್ಸಪ್ ಸ್ಟೇಟಸ್ ನೋಡಿದರೂ ಗೊತ್ತಾಗುತ್ತೆ, ನ ವಕ್ತವ್ಯಂ ನ ವಕ್ತವ್ಯಂ ಮೌನಮಾಶ್ರಿತ್ಯ ತಿಷ್ಠತು ಅಂತ.
ಹ್ಞೂ ಹ್ಞೂ
ಈ ಮಾತನ್ನು ನಾನು ಉದ್ದೇಶಪೂರ್ವಕ ಆಯ್ಕೆ ಮಾಡಿದ್ದೇನೆ. ನನಗೆ ಸಾಕು ಅನ್ನುವ ಭಾವ ಬಂತು. ಯಾರು ಕೇಳಿದರೂ ನನಗೆ ನಾನು ಮಾತಾಡಲ್ಲ ಅನ್ನಬೇಕು ಅನ್ನುವ ಸ್ಥಿತಿ ಬಂತು. ಇದನ್ನೆಲ್ಲ ನಾನು ಪವಾಡ ಮಾಡುವುದು ಅಂತಲ್ಲ, ನನಗೆ ಈ ಭಾವ ಬಂದು ನಾನು ಒಂದೆರಡು ನಿರಾಕರಣೆ ಮಾಡಿದೆ, ನಾನು ಬರೋದಿಲ್ಲ ಅಂತ.
ಹ್ಞೂ
ಭಾಗವತ ಮಾತು ಕೇಳಿದ್ರೂ ನಾನಿಲ್ಲ, ನಂಗೆ ಬರೋಕ್ಕಾಗಲ್ಲ, ನನಗೆ ಹುಷಾರಿಲ್ಲ, ನನಗೆ ಸಾಕಾಗಿದೆ, ಈ ಥರ ತುಂಬ ಕ್ಲೋಸ್ ಇದ್ದವರೇ ನಂಗೆ ಸಾಕಾಗಿದೆ.
ಹ್ಞೂ ಹ್ಞೂ
ಇಷ್ಟು ಹೇಳಿದ ಒಂದು ತಿಂಗಳೊಳಗಾಗಿ ನಾನು ಮೂಲವ್ಯಾಧಿ ಬಂದು 6 ತಿಂಗಳು ನನಗೆ ಮಾತನಾಡದ ಹಾಗೇ ಆಯಿತು.
ಹ್ಞೂ
ನಿನಗೆ ಅದು ಬೇಡವಾ, ಇದನ್ನು ಅನುಭವಿಸುವ ಅಂದ ಹಾಗೆ ಇತ್ತು.
ಬೇಡ ಬೇಡ. ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಮೂಲವ್ಯಾಧಿಯ ಯಾವ ಸಣ್ಣ ಕುರುಹೂ ಇರಲಿಲ್ಲ.
ಹ್ಞೂ
ನಾನು 94ರಲ್ಲಿ ನನ್ನ ಗುರುಗಳ ಹತ್ರ ಹೋದಾಗ ಇದ್ದದ್ದು. ಗುರುಗಳು ಒಂದು ದಿವಸ ನನ್ನನ್ನು ಎತ್ಕೊಂಡು ಹೋದರು. ಆ ಮೂಲವ್ಯಾಧಿಯ ನೋವಿಗೆ ನಾನು ತಲೆ ತಿರುಗಿ ಬಿದ್ದಿದ್ದೆ ನನ್ನ ಶೌಚಾಲಯದಲ್ಲಿ. ಆವತ್ತು ಎತ್ಕೊಂಡು ಹೋದ್ಮೇಲೆ ನನಗೆ ಗೊತ್ತೇ ಇಲ್ಲ ಮೂಲವ್ಯಾಧಿ.
ಹ್ಞೂ
ಅದು ಮತ್ತೆ ಬಂದದ್ದು. ನಾನು ಇದನ್ನೆಲ್ಲ ಮತ್ತೆ ಮತ್ತೆ ಆತ್ಮಾವಲೋಕನ ಮಾಡಿಕೊಳ್ಳುವಾಗ ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ, ಅವನು ನಿಲ್ಲಿಸು ಅಂದಾಗಲೇ ನಿಲ್ಲಿಸಬೇಕು ಅಂತ ಮತ್ತೆ ತಿಳಿದು ಈಗ ಮತ್ತೆ ಆ ದಾರಿಯಲ್ಲಿ ಇದ್ದೇನೆ
ಹೌದು ಹೌದು, ತುಂಬ ಚೆನ್ನಾಗಿ ಹೇಳಿದ್ರಿ. ನಿಮ್ಮ ತಂದೆಯವರು ಎಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಗೊತ್ತಾಗದೆ ನಡೆಸ್ತಾ ಇದ್ದಾರೆ, ಬಹಳ ದೂರದಿಂದಾನೇ, ಬಹಳ ಹಿಂದಿನಿಂದಾನೇ ನಡೆಸ್ತಾ ಇದ್ದಾರೆ ನಿಮ್ಮನ್ನು ಅಂತ ತುಂಬ ಚೆನ್ನಾಗಿ ಹೇಳಿದ್ರಿ.
ಅಲ್ವಾ? ಖಂಡಿತ ಖಂಡಿತ, ಹೌದು ಹೌದು, ಖಂಡಿತ ಖಂಡಿತ ಖಂಡಿತ,
ಸೊ ನಿಮ್ಮ ತತ್ವ ಚಿಂತನೆಯಲ್ಲೂ ಆಮೇಲೆ ನೀವು ಓಶೋ ಮತ್ತು ಅರಬಿಂದೋ ಬಗ್ಗೆ ಓದಿದ್ರಿ ಅಂತ ಯಾರೋ ಪುಸ್ತಕಗಳು ಕೊಡ್ತಿದ್ರು ಅಂತ ಹೇಳಿದ್ರು, ಅದರಿಂದ ಎಷ್ಟೇ ಪ್ರಭಾವಿತರಾಗಿದ್ದೀರಾ ನೀವು ಅದು?
ಹೌದು. ನನಗೆ ರಜನೀಶ್ ನನ್ನನ್ನು ಈ ಪಥಕ್ಕೆ ತಂದವನು ಅಂತ ಅನಿಸುತ್ತೆ.
ಹ್ಞೂ
ಯಾಕಂದರೆ ರಜನೀಶ್ನಲ್ಲಿ ಇದ್ದಂತಹ ತತ್ವಜ್ಞಾನದ ಬೇರೆ ಬೇರೆ ಆಯಾಮಗಳು, ಅದು ಎಷ್ಟು ಅಂದರೆ ಮನಸ್ಸನ್ನು ಎಷ್ಟು ವಿಶಾಲಗೊಳಿಸುವ ಯೋಚನೆಗಳು, ಮತ್ತು ಅವನು ಹೇಳುವಂತಹ ಮನೋಸಾಧ್ಯತೆಗಳು ಮಾತ್ರ ಅಲ್ಲದೆ ಎಷ್ಟು ಅಧ್ಯಾತ್ಮದ ಆ ಒಂದು ವಲಯ, ಅದರ ಪ್ರವೇಶ, ಅದಕ್ಕೆ ಇರುವಂತಹ ಯಾವ ಮಡಿಮೈಲಿಗೆ ಇಲ್ಲದ ಜಗಜಾಂತರ. ನಮಗೆ ಈಗಕ್ಕೆ ಯೋಚನೆ ಮಾಡಿದರೆ ಅವನಿಗೆ ಯಾವ ಮಡಿಮೈಲಿಗೆಗಳು ಇಲ್ಲದೆ ಎಷ್ಟು ವಿಸ್ತಾರ, ಅದನ್ನೆಲ್ಲ ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು ರಜನೀಶ್.
ಹ್ಞೂ ಹ್ಞೂ
ಹಾಗಾಗಿ ನನಗೆ ನನ್ನ from my childhood, maybe from SSLC ಅನ್ನೋಣ, ನನಗೆ ತುಂಬ ಇಷ್ಟವಾದದ್ದು ರಜನೀಶ್. ಹಾಗೆ ರಜನೀಶ್ ಇಷ್ಟ ಆಗುವಾಗ ಬಹಳ ಇಂಪ್ಯಾಕ್ಟ್ ಆದದ್ದು ಅವನ ಸೆಕ್ಸಿನ concept.
ಹ್ಞೂ ಹ್ಞೂ
Sex from sex to super consciousness ಅನ್ನುವ ಅವನ ಬುಕ್, ಅದನ್ನಂತೂ ನಾನು ಓದಿ ಇಷ್ಟು ಥ್ರಿಲ್ ಆಗಿದ್ದೆ.
ಹ್ಞೂ ಹ್ಞೂ
ಯಾಕೆಂದರೆ ನಾವು ಯಾವುದನ್ನು ಫಿಸಿಕಲ್ ಪ್ಲೆಷರ್ ಅಂತ ಹೇಳ್ತೇವೆ, ಅದನ್ನು ಅವನು ಬಿಯಾಂಡ್ ಇದಕ್ಕೆ ತೊಗೊಂಡು ಹೋಗ್ತಾನಲ್ಲ, ನನಗೆ ಅದು ಬಹಳ ವಂಡರ್ಫುಲ್ ಅಂತ ಅನ್ನಿಸ್ತಿತ್ತು. ಆ ಮೀಟಿಂಗ್ ಪಾಯಿಂಟ್ ಯಾವುದು ಅಂತ ವೇಟ್ ಮಾಡ್ತಿದ್ದೆ ನಾನು, ಈ ಸೆಕ್ಸನ್ನು ಹೀಗೊಂದು ದಾಟಿ ಈ ಹೈಟಿಗೆ ಹೋಗ್ಬೋದಾ ಅಂತ.
ಹ್ಞೂ ಹ್ಞೂ
ಬಟ್ ಸಂಭವ ನನಗೆ ಅದಕ್ಕೆ ಸರಿಯಾಗಿ ಅದರ ಸೆಕೆಂಡ್ ಸ್ಟೆಪ್ಪಿನ ಹಾಗೆ ಜಿಡ್ಡೂನ ಇಂಟ್ರೊಡ್ಯೂಸ್ ಮಾಡಿದರು. ಆ ಜಿಡ್ಡು ಕೂಡ ಅದರದೇ.
ಹ್ಞೂ
ಅವನು ನನಗೆ ಯಾವಾಗಲೂ ಅನಿಸೋದು, ನಾವೊಂದು ಥರ ಶಾಸ್ತ್ರೀಯವಾಗಿ ನಡೆದ ಮೇಲೆ ಅದನ್ನು ಆಕಾರದಿಂದ ನಿರಾಕಾರಕ್ಕೆ ಹೋಗುವ ಹಂತ ಅಂತ ಹೇಳ್ತಾರೆ, ಆ ಥರ ನಮಗೆ ಜಿಡ್ಡು ಅಂತ ನನಗೆ ಅನ್ನಿಸ್ತಿತ್ತು.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಜಿಡ್ಡು ಕೃಷ್ಣಮೂರ್ತಿನ ಹಾಗೆ ಇಂಪ್ಯಾಕ್ಟ್ ಮಾಡಿದರು.
ಹ್ಞೂ ಹ್ಞೂ
ಅರವಿಂದ್ ಅವರನ್ನು ನಾನು ಸತ್ಯಕಾಮರ ಜೊತೆಗೆ ಬಂದ ಮೇಲೆ ಓದಿರೋದು, ಅಂದರೆ ನನ್ನ MA ನನ್ನ ಡಾಕ್ಟ್ರೇಟ್ ಎಲ್ಲ ಮಾಡಿದ ನಂತರ ನನಗೆ ಶ್ರೀ ಅರಬಿಂದೋ ಅರ್ಥ ಆಗಲಿಕ್ಕೆ ಶುರುವಾಗಿದ್ದು ನನಗೆ ಅದು ಒಂದು ದೊಡ್ಡ ದೊಡ್ಡ ಅನುಗ್ರಹ ಅಂತ ನಾನು ಭಾವಿಸ್ತೇನೆ.
ಹ್ಞೂ
ನನಗೆ ಯಾರಾದರೂ ಒಂದು ಉಪನ್ಯಾಸವನ್ನು ಒತ್ತಾಯ ಮಾಡಿ ನೀವು ರಮಣರ ಮೇಲೆ ಮಾತಾಡಿ, ನೀವು ಅರವಿಂದ್ರ ಮೇಲೆ ಮಾತಾಡಿ, ಆ ಒಂದು ಕಾರಣವಾಗಿ ನಾನು ಅವ್ರನ್ನೆಲ್ಲ ಓದೋದು ಸಾಧ್ಯ ಆಯಿತು.
ಹ್ಞೂ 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 ಹ್ಞೂ
ಹಾಗಾಗಿ ಓದಿದ್ದು ನಾನು.
ಹ್ಞೂ
ಬಟ್ ಅರವಿಂದರ ಹೈಟ್ ಬಹುಶಃ ಇನ್ನೂ ನನಗೆ ಅರ್ಥ ಆಗಿದೆ ಅಂತ ಹೇಳುವ ಧೈರ್ಯ ನನಗಿಲ್ಲ.
ಹ್ಞೂ ಹ್ಞೂ
ಅದು ಅವರ ಸುಪ್ರಾಮೆಂಟಲ್ ಸ್ಟೇಟನ್ನು ತುಂಬ ನಂಗೆ ಅರ್ಥ ಆಗುತ್ತೆ, ಅದು ತುಂಬ ಇಷ್ಟನೂ ಆಗುತ್ತೆ.
ಹೌದು
ವಿದ್ಯೆ ಅವಿದ್ಯೆಯ ಕಾನ್ಸೆಪ್ಟ್ ಕೂಡ ತುಂಬ ಇಷ್ಟವಾಗುತ್ತೆ. ಆದರೆ ಅವರು ಸಿಂಥಸಿಸ್ ಆಫ್ ಯೋಗ ಅಂತ ಏನು ಭಗವದ್ಗೀತೆಯನ್ನೆಲ್ಲ ಹಿಡ್ಕೊಂಡು ಅದನ್ನೆಲ್ಲ ಓದುವಾಗ ಇನ್ನೂ ನಮಗೆ ಪ್ರಬುದ್ಧತೆ ಸಾಲದಪ್ಪ.
ಹೌದು ಹ್ಞೂ
ಆಮೇಲೆ ವೇದಕ್ಕೆ ಅವರು ಸದಾ ಬರೆಯುವ ಅರ್ಥಗಳೆಲ್ಲ, ನಾವು ಋಗ್ವೇದ ಓದುವಾಗ ಅದು ಸಾಮಾನ್ಯ ಕರ್ಮಕಾಂಡದ ಹಾಗೆ ಕಂಡದ್ದು, ಅವರಿಗೆ ಅಂತರಂಗದ ಒಂದು ಅಧ್ಯಾತ್ಮವಾಗಿ ಕಾಣೋದಿದೆಯಲ್ಲ, ಅದೆಲ್ಲ ನಾನು ತುಂಬ ಇನ್ಫ್ಲುಯೆನ್ಸ್ ಆಗಿದ್ದೇನೆ.
ಹೌದು ಹೌದು ಕರೆಕ್ಟ್ ಕರೆಕ್ಟ್. ನಾವು ಮತ್ತು ಗೋಪಾಲ್ ಮಾತಾಡ್ತಿರ್ತೀವಿ, ಮಧ್ವಾಚಾರ್ಯ ಋಗ್ಭಾಷ್ಯದಲ್ಲಿ ಏನು ಹೇಳಿದ್ದಾರೆ ಅದನ್ನೇ ಕಪಾಲಿ ಶಾಸ್ತ್ರಿ ಅರವಿಂದೋ ಹೇಳಿದ್ದಾರೆ, ಅದನ್ನೇ ರಾಘವೇಂದ್ರ ಸ್ವಾಮಿಗಳು ಅವರು ಇಬ್ಬರನ್ನೂ ಅವ್ರದ್ದು ಹೆಸರಿಸ್ತಾರೆ ಅವ್ರ ಗ್ರಂಥಗಳಲ್ಲಿ.
ಹ್ಞೂ ಹೌದು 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 ಹೌದು, ನಿಜ ನಿಜ ನಿಜ, ಬಹಳ Correct correct Correct.
ಸೊ ಅದು ಅವರ ಒಂಥರ ಪ್ರೋಗ್ರೆಷನ್ ಅಂತ ಹೇಳ್ಬೋದು ಅದು. so.